ನಮಸ್ತೆ ಗೆಳೆಯರೆ. ಗೆಳೆಯರೆ, ಟೆನ್ಷನ್ನು, ಒತ್ತಡ ಅಥವಾ ಆಂಗ್ಸೈಟಿ ಈ ರೀತಿ ಬೇರೆ ಬೇರೆ ಪ್ರಾ ಪ್ರಾಬ್ಲಮ್ ಆಗ್ತಾ ಇದ್ದರೆ ನೀವು ಇದೊಂದು ಟ್ರೈ ಮಾಡಿ ನೋಡಿ. ಬ್ರಹ್ಮಾರಿ ಪ್ರಾಣಾಯಾಮ. ಬ್ರಹ್ಮಾರಿ ಪ್ರಾಣಾಯಾಮ ಹೇಗೆ ಮಾಡುವುದಂತ ಒಮ್ಮೆ ನೋಡೋಣ. ಇದನ್ನು ಯಾರೂ ಸಹ ಮಾಡಬಹುದು. ಗರ್ಭಿಣಿ ಸ್ತ್ರೀಯರು, ಹಿರಿಯರು, ಮಕ್ಕಳು, ಮಕ್ಕಳಿಗೆ ಮೆಮೊರಿ ಪವರು ಸಹ ಜಾಸ್ತಿ ಆಗುತ್ತೆ. ಇದನ್ನು ನಾವು ಒಮ್ಮೆ ಮಾಡಿ ನೋಡೋಣ. ಮೊದಲಿಗೆ ಷಣ್ಮುಖ ಮುದ್ರೆಯಲ್ಲಿ ಈ ಹೆಬ್ಬೆರಳಿನ ಈ ಕಿವಿಯ ಪಟ್ಟಿಯನ್ನು ಸರಿಯಾಗಿ ಮುಚ್ಚಬೇಕು. ಆನಂತರ ತೋರು ಬೆರಳು ಕಣ್ಣಿನ ರಪ್ಪೆ ಮೇಲೆ, ಆಮೇಲೆ ಉಳಿದ ಬೆರಳುಗಳು ಕಣ್ಣು ಮೇಲೆ. ಹೀಗೆ ಮಾಡಿದಾಗ ದುಂಬಿಯ ರೀತಿ ಜೇಂಕಾರ ಮಾಡು. ಇದನ್ನ ನಾವು ಇವಾಗ ಒಂದು ಸಲ ಮಾಡಿದ್ವಿ. ನೀವು ನಿತ್ಯ ಬೆಳಗ್ಗೆ ಒಂದು ಐದು ಬಾರಿ ಅಥವಾ ಸಂಜೆ ಒಂದು ಐದು ಬಾರಿ ನೋಡಿ. ನಾವು ಮಾಡುವಾಗ ಬೆನ್ನು ಕತ್ತು ನೇರವಾಗಿರುವುದನ್ನು ಗಮನಿಸಿಕೊಳ್ಳೋಣ. ಇದನ್ನು ಮಾಡಿದಾಗ ನಿಮ್ಮಲ್ಲಾಗುವ ಬದಲಾವಣೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನಷ್ಟು ಈ ರೀತಿಯ ವಿಡಿಯೋಗಳು ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. Thank you.